ಶಿವಾಜಿ ಸೂರತ್ಕಲ್ 2 ಫಿಲಮ್ ನೋಡಿದ್ದೀರಾ? ಶಿವಾಜಿ ಸೂರತ್ಕಲ್ 2. ಎಸ್, ರಮೇಶ್ ಅರವಿಂದ್ ಅವರ ಶಿವಾಜಿ ಸೂರತ್ಕಲ್ 2 ಚಿತ್ರ ಏನು ಶೂಟಿಂಗ್ ಆಗಿತ್ತು, ಆ ಪ್ಲೇಸಲ್ಲಿದ್ದೀನಿ. ಅಂದರೆ UK nature stay Yellapur, UK nature stay Yellapur ಅಲ್ಲಿದ್ದೀನಿ. So ನಾವೀಗ ಇಲ್ಲಿ ರಿವರ್ ಹತ್ರ ಇದ್ದೀವಿ. ಸೊ ನೋಡ್ತಾ ಇದ್ದೀರಲ್ವಾ? ಅದು ನನ್ನ ನೋಡಿ ಹೆದರ್ಕೋತಾ ಇದೆ, ನಾನು ಅದನ್ನ ನೋಡಿ ಹೆದರ್ಕೋತಾ ಇದ್ದೀನಿ. ಸೊ ಒಂದು ಬ್ಯೂಟಿಫುಲ್ ಪ್ಲೇಸ್ ಇದು. ಸೊ ಇಲ್ಲಿ ರಿವರ್ ಏನು ನೋಡ್ತಾ ಇದ್ದೀರಾ, ಇಲ್ಲಿ ರಾತ್ರಿ 2-3 ಗಂಟೆ ಟೈಮಲ್ಲಿ ಹುಲಿ, ಚಿರತೆ ಎಲ್ಲ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ನೀರು ಕುಡಿಯೋಕ್ಕೆ ಬರುತ್ತೆ. ಈಗಲ್ಲಪ್ಪ, ರಾತ್ರಿ. <laughs> ಸೊ ನೋಡ್ತಾ ಇದ್ದೀರಲ್ವ, ಹಾವು ನನ್ನನ್ನು ನೋಡ್ತಾ ಇದೆ. ಸೊ UK nature ಸ್ಟೇಗೆ ನೀವೆಲ್ಲ ಬನ್ನಿ. ಈ ಒಂದು ಒಳ್ಳೆ ಪ್ಲೇಸಲ್ಲಿ ನಿಮ್ಮ ಫ್ಯಾಮ್ಲಿ ಜೊತೆಲಿ ಒಂದೊಳ್ಳೆ ಜಂಗಲ್ ಟೂರ್ ಮಾಡ್ಬೋದು. ನಾವೀಗ ಡೀಪ್ ಫಾರೆಸ್ಟಲ್ಲಿದ್ದೀವಿ. ಎಲ್ಲಿಯಪ್ಪ ಅಂದರೆ UK nature stay. ಇದು ಇನ್ನೂ ನಿಯರ್ ಬೈ ಎಲ್ಲಿ ಅಂದರೆ ಗಂಟೆ ಗಣಪತಿ ಟೆಂಪಲ್ ಗೊತ್ತಿದೆ ಅಲ್ವಾ? ಗಂಟೆ ಗಣಪತಿ ಯಲ್ಲಾಪುರ. ಸೊ ಆ ಗಂಟೆ ಗಣಪತಿ ಟೆಂಪಲ್ಲಿಂದ ಹೋಗೋ ದಾರಿಯಲ್ಲಿ ಬರುತ್ತೆ ನಿಮಗೆ nature stay, UK nature stay ಅಂತ. ಸೊ ಈಗ ನಿನ್ನೆ ನೈಟ್ ನಮ್ಮದು ಇಲ್ಲಿ ಇವೆಂಟ್ ಇತ್ತು. ಸೊ ಇವೆಂಟ್ಗೋಸ್ಕರ ಬಂದಿದ್ದೆ. ಮತ್ತು ನಾಳೆ ನ್ಯೂ ಇಯರ್, ಹೊಸ ವರ್ಷದ ಕಾರ್ಯಕ್ರಮ ಸಹ ನಾನು ಇಲ್ಲೇ ಮಾಡೋಳಿದ್ದೀನಿ. ಸೊ ಹಾಗಾಗಿ ಇಲ್ಲಿ ಬಂದಿದ್ದಿಲ್ಲ. ಸೊ ಹಾಗೆ ಒಂದು ಟೂರ್ ಮಾಡೋಣ ಅಂತ. ಸೊ UK nature ಸ್ಟೇಯಲ್ಲಿ ನಾನಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಫುಲ್ಲು ಜಂಗಲಲ್ಲಿದೆ ಇದು. ನೀವು ಬೇಕಾದ್ರೆ ಗೂಗಲಲ್ಲಿ ಸರ್ಚ್ ಮಾಡ್ಬೋದು UK nature stay ಅಂತ, ನಿಮಗೆಲ್ಲ ಡೀಟೇಲ್ಸ್ ಬರುತ್ತೆ. ಇಲ್ಲಿ ನಿನ್ನೆ ಮೊನ್ನೆವರೆಗೂ ಒಂದು ಓಶೋ ಕ್ಯಾಂಪ್ ಸಹ ನಡೆದಿತ್ತು ಯೋಗಾದು. ಸೊ ಈಗಲೂ ಸಹ ಇನ್ನೂ ಎಲ್ಲ ಫ್ಯಾಮ್ಲೀಸು, ಚಿಲ್ಡ್ರನ್ಸ್ ಎಲ್ಲ ಬಂದಿದ್ದಾರೆ. ಆಮೇಲೆ ಸ್ಪೆಷಲಿ ಈ ಶೂಟಿಂಗ್ಸ್ನವರೆಲ್ಲ ಬರ್ತಾ ಇರ್ತಾರೆ ಆಲ್ಮೋಸ್ಟು. ಸೊ ಒಳ್ಳೆ ಪ್ಲೇಸು. ಇದನ್ನು ದಾಟಿ ನೋಡ್ತಾ ಇದ್ದೀರಲ್ಲ, ಈ ಒಂದು ಝರಿ, ಇದೇ ಥರದ ಇನ್ನೂ ದೊಡ್ಡದಾಗಿರೋ ಫಾಲ್ಸು ಆ ಸೈಡ್ ಇದೆ. ಆಮೇಲೆ ಇಲ್ಲಿ ಒಳ್ಳೆ ನೀವು ನೇಚರ್ ಅಂದರೆ ಪ್ರಕೃತಿ ನಡುವೆ ಇರೋದಕ್ಕೆ ಒಂದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇದ್ದೀರಲ್ವ? ಹಾಂ, ಸೊ ನಾನಂತೂ ಫುಲ್ ಎಂಜಾಯ್ ಮಾಡಿದೆ. ನನ್ನ ಹಿಂದೆ ನೋಡಿ ಇಲ್ಲಿ, ನನ್ನ ಮಾತು ಕೇಳಿಬಿಟ್ಟು ಹಾವು ಕಾಣಿಸ್ತಾ ಇದೆ. ಎಲ್ಲಿದೆ? ಎಸ್, ಅಲ್ಲಿ. ಎಸ್ ಎಸ್ ಎಸ್, ಅಲ್ಲಿದೆ ನೋಡಿ ಹಾವು ಅದು. ಎಸ್, ಹಾವು. ಹಾಂ, ಕಾಣಿಸ್ತಾ ಇದೆಯಾ? ಅದು ನನ್ನನ್ನೇ ನೋಡ್ತಾ ಇದೆ. ತೋರಿಸ್ತಿದ್ದಾನೆ.
ವಾವ್, ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ನೋಡಿ ಫ್ರೆಂಡ್ಸ್, ಹಾಗೆ ಬಂಗಾರ ಬಂಗಾರ ಥರ. ಇದು ಯಾವ ಹಾವು ಅಂತ ನನಗೆ ಗೊತ್ತಾಗ್ತಿಲ್ಲ. ಕಾಳಿಂಗ ಸರ್ಪದ ಥರನೇ ಇದೆ. ಬ್ಲ್ಯಾಕ್ ಕೋಬ್ರಾ ಅನ್ಕೋತೀನಿ, ಏನೋ ಅಲ್ವೋ ಗೊತ್ತಾಗ್ತಿಲ್ಲ. ನಿಮ್ಗೇನು ಅನಿಸ್ತಾ ಇದೆ, ಇದು ಯಾವ ಹಾವಿರ್ಬೋದು? ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ ಹೇಗೆ ಹೋಗ್ತಾ ಇದೆ ಹಾವು. ವಾವ್, ಆ್ಯಕ್ಚುಲಿ ನಾವು ಸಣ್ಣವರಿದ್ದಾಗ ಬರೀ ಒಂದು ಹಾವಿನ ಮರಿ ನೋಡಿದ್ರೆ ಹೆದರ್ಕೋತಿದ್ವಿ. ಈಗ ನೋಡಿ ಇಷ್ಟು ದೊಡ್ಡ ಹಾವು. ನಾನು ಅದರಲ್ಲಿ ಒಂದು ಅರ್ಧ ಇದ್ದೀನೇನಪ್ಪ ಹೈಟಲ್ಲಿ, ದಪ್ಪ ನಾನು ಜಾಸ್ತಿನೇ ಇದ್ದೀನಿ ಬಿಡಿ. ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ. ಯಾವ ಹಾವಿದು ಕಮೆಂಟ್ ಮಾಡಿ ಹೇಳ್ಬೋದಾ? ನನಗೆ ಗೊತ್ತಾಗ್ತಿಲ್ಲ ಯಾವ ಹಾವು ಅಂತ. ಸೊ ನೋಡಿ ಹೇಗೆ ಹಾವು. ನಾನೀಗ ಯಲ್ಲಾಪುರದ UK nature stay ಅಲ್ಲಿದ್ದೀನಿ. ಸೊ ನೀರಿನ ಸೌಂಡ್ ಸಹ ಕೇಳ್ತಾ ಇದ್ದೀರಾ ನೀವು. ಸೊ ಪ್ರಕೃತಿ ಮಧ್ಯದಲ್ಲಿ ಈ ಒಂದು ಸರ್ಪದ ಜೊತೆಯಲ್ಲಿ ನಾನಿದ್ದೀನಿ. ಇದೇನು ಇಚ್ಛಾಧಾರಿ ಹಾವೋ ಏನೋ ಗೊತ್ತಾಗ್ತಿಲ್ಲ. ಆ ಹಾವು ನೋಡಿದ್ರೆ ನಿಜವಾಗ್ಲೂ ನನಗೆ ಭಯ ಆಗ್ತಿದೆ ಗೊತ್ತಾ. ಯಾವ ಹಾವಿರ್ಬೋದು ಇದು? ಬಳ ಮಾಡಿ ಕರಿನಾಗ್ರನೇ ಅನಿಸುತ್ತೆ, ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ನೀವೇ ಡೀಟೇಲ್ಸ್ ಹೇಳಿ. ಯಾವ ಹಾವಿರ್ಬೋದು ಕಮೆಂಟ್ ಮಾಡಿ. ಸೊ ನೀವು ಸಹ ಫ್ಯಾಮಿಲಿಯೆಲ್ಲ ಒಂದ್ಸರಿ ಟೂರ್ ಮಾಡೋಕ್ಕೆ ಬರಬಹುದು. ಹಾವಿನ ಜೊತೆಗಲ್ಲ ಮಾರ್ಯಾರೆ, UK nature stay ಯಲ್ಲಾಪುರದಲ್ಲಿ. ಸೊ ಗಂಟೆ ಗಣಪತಿ ದೇವಸ್ಥಾನಕ್ಕೆ ಹೋಗೋ ಇದು ಒಂದು ಸ್ಟೇ ನಿಮಗೆ ಸಿಗುತ್ತೆ, UK nature stay ಅಂತ. ಸೊ ಒಂದು ಪ್ರಕೃತಿ ನಡುವೆ ನೋಡಿ ಈ ರೀತಿ ಕಾಡಲ್ಲಿ ಆದಿಮಾನವರಾಗಿರ್ಬೋದು. ಇಲ್ಲಿ ಒಳ್ಳೆ ಒಳ್ಳೆ ಫೋಟೋ ಶೂಟ್ಸ್ಗಳು ಮಾಡ್ಕೊಂಡಿದ್ದಾರೆ ಬಹಳ ಜನ. ನೋಡಿ ಯಾವ ಥರ ಹೆಡೆ ತೆಗಿತಾ ಇದೆಯಪ್ಪ, ನಾಲ್ಗೇನು ಹೊರಗಾಗ್ತಿದೆ, ಅಯ್ಯೋ ದೇವರೇ.
ಸೊ ನೋಡಿದ್ರಲ್ಲ, ಪಾಪ ಅದು ಬಿಸಿಲು ಕಾಸ್ತಾ ಇದೆ ಕಾಯಿಲಿ. ಸೊ ನಾವೀಗ UK nature stay ನೋಡಿ ಎಷ್ಟು ಚೆನ್ನಾಗಿದೆ ಈ ಪ್ಲೇಸು ಅಂತ. ಸೊ ಇದು ರೇನ್ ಡ್ಯಾನ್ಸು. ನ್ಯೂ ಇಯರ್ಗೆ ನಾವು ಇಲ್ಲೇ ಕಾರ್ಯಕ್ರಮ ಮಾಡೋರಿದ್ದೀವಿ. ರೇನ್ ಡ್ಯಾನ್ಸಿಗೆ ಪ್ಲೇಸ್ ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡ್ತಾ ಇದ್ದೀರಾ ತಾನೆ? ಎಸ್, ಇನ್ನೂ ಎಲ್ಲ ಕೆಲಸ ನಡೀತಾ ಇದೆ. ಇದು ಸಹ ಒಂದು ಒಳ್ಳೆ ಪ್ಲೇಸು, ನೋಡ್ತಾ ಇದ್ದೀರಲ್ವಾ? ವಾವ್, ಪ್ರಕೃತಿ ಮಧ್ಯೆ ಇರೋದೇ ಒಂದು ಚಂದ. UK nature stay Yellapur ಅಲ್ಲಿದ್ದೀವಿ. So ಇಲ್ಲಿ ನೀವು ಒಂದು ಫ್ಯಾಮಿಲಿ ಸಮೇತ ಟೂರ್ ಮಾಡಬಹುದು. ಹಾಗೆ ಕಪಲ್ಸ್ ಸಹ ಇಲ್ಲಿ ಭಾಳ ಬರ್ತಾರೆ ಫೋಟೋಶೂಟಿಗೆಲ್ಲ. ನೋಡ್ತಾ ಇದ್ದೀರಲ್ಲ ಎಷ್ಟು ಮಜವಾಗಿದೆ ಅಂತ. ಅದ್ಭುತವಾದ ಪ್ಲೇಸು, ಫುಲ್ಲು ಡೀಪ್ ಫಾರೆಸ್ಟಲ್ಲಿ. ಸೊ ಹೀಗಿದೆ ನೋಡಿ ಫ್ರೆಂಡ್ಸ್. ನಿನ್ನೆ ನಾವಿಲ್ಲೇ ಇವೆಂಟ್ ಮಾಡಿದ್ದು. So UK nature stay Yellapur ಬನ್ನಿ. ಏನೇನಿದೆ ಆ್ಯಕ್ಟಿವಿಟೀಸ್ ಇದೆ ಅಂತ ನೀವು ಕೇಳುತ್ತೆ, ತೋರಿಸ್ತೀನಿ. ಎಸ್, ಇದು ಡೈನಿಂಗ್ ಹಾಲು. ಆಲ್ಮೋಸ್ಟ್ ನೀವು ಯೂಟ್ಯೂಬಲ್ಲೆಲ್ಲ ಮತ್ತು ಗೂಗಲಲ್ಲಿ ಇವ್ರ ಡೀಟೇಲ್ಸ್ನ ನೋಡ್ಬೋದು. ಇಲ್ಲಿದೆ ನೋಡಿ contact number. UK nature stay Uttara Karnataka ನೋಡಿ, ಯಲ್ಲಾಪುರ ಉತ್ತರ ಕರ್ನಾಟಕ. ಕಾಂಟ್ಯಾಕ್ಟ್ ನಂಬರ್ ತೊಗೊಳ್ಳಿ, ಬನ್ನಿ ನಿಮ್ಮ ಫ್ಯಾಮ್ಲಿ ಜೊತೆಯಲ್ಲಿ ಎಂಜಾಯ್ ಮಾಡಿ. ಆಮೇಲೆ ಸ್ಪೆಷಲಾಗಿ ಏನೇನು ಆ್ಯಕ್ಟಿವಿಟೀಸ್ ಇರುತ್ತೆ ಇಲ್ಲಿ ಅಂದರೆ, ಸೊ ನೋಡಿ, ಸೊ ಇದು ನೋಡಿದ್ರಲ್ವಾ? ಬನ್ನಿ ಇನ್ನು ಓಡಾಡೋಣ, ಎಂಜಾಯ್ ಮಾಡೋಣ.
ಸೊ ನಿನ್ನೆ ಮೊನ್ನೆ ಸಹ ಓಶೋ ಅವ್ರದ್ದು ಯೋಗ ಶಿಬಿರ ಇಲ್ಲಿ ನಡೆದಿತ್ತು. ಸೊ ಅದಾದಮೇಲೆ ಏನಪ್ಪ ಅಂತಂತಂದರೆ, I think ಅಲ್ಲಿ ಹೋಗೋಕ್ಕೆ ದಾರಿ I don't know, ಇದೆ ಅನ್ಕೋತೀನಿ. ಬನ್ನಿ ಹೋಗೋಣ. ಎಸ್, ಹೇಗಿದೆ ನೋಡಿ ಪ್ಲೇಸ್. ಶಿವಾಜಿ ಸುರತ್ಕಲ್. ಆಮೇಲೆ ಬಹಳಷ್ಟು ಫಿಲಮ್ಗಳಾಗಿದ್ದಾವೆ. ಬಟ್ ಸುರತ್ಕಲ್ಲಲ್ಲಿ ಅವರು ಒಂದು ಹುಡುಗಿ ಮಿಸ್ ಆಗಿದ್ದಾಳೆ ಅಂತ ಹುಡ್ಕೊಂಡು ಬರ್ತಾರಲ್ಲ, ಆ ಪ್ಲೇಸ್ ಇದು. ಸೊ ರಮೇಶ್ ಅರವಿಂದ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ನೀವೆಲ್ಲ ನೋಡಿರ್ತೀರ. ಸೊ ಬನ್ನಿ ನಾವು ಈ ಪ್ಲೇಸನ್ನು ಲೈಟಾಗಿ ಎಕ್ಸ್ಪ್ಲೋರ್ ಮಾಡೋಣ. ಎಸ್, ವಾವ್, ಎಷ್ಟು ಚೆನ್ನಾಗಿದೆ ನೋಡಿ. ನಾವು ಪ್ರೋಗ್ರಾಮ್ಗೆ ಅಂತ ಬಂದ್ವಿ. ಆ್ಯಕ್ಚುಲಿ ನಂದು ನ್ಯೂ ಇಯರ್ ಇಲ್ಲೇ ಇರೋ ಇವೆಂಟ್ ಇರೋದ್ರಿಂದ ಸೊ ನಾನು ಈ ಪ್ರೋಗ್ರಾಮನ್ನು ಕಂಪ್ಲೀಟ್ ಮಾಡಿ ಹೋಗಬೇಕು. ಸೊ ಪ್ಲೇಸ್ ನೋಡಿ ಎಷ್ಟು ಚೆನ್ನಾಗಿದೆ. ವಾವ್, ಇದೆಲ್ಲ ಆ್ಯಕ್ಟಿವಿಟೀಸ್ ಇದೆ. ಭಯ ಆಗುತ್ತೆ ಹೇಗೆ ಹೋಗೋದು ಇದ್ರ ಮೇಲೆ. ವಾವ್, ಜೋಕಾಲಿನೂ ಇದೆ ನೋಡಿ ಮರೇನೆ. ವಾವ್, ಮಾಡೋಣವಾ ಇದನ್ನೆಲ್ಲ? So sweet. ಇಲ್ಲಿ ಮೇಲೆ ಹೆಂಗೆ ಹತ್ತದು? ದೊಡ್ಡ ಸರ್ಕಸ್ ಆಯ್ತಲ್ಲಪ್ಪ, ಹತ್ತಕ್ಕೆ ದಾರಿನೇ ಇಲ್ಲ. ದಾರಿ ಇಲ್ವಲ್ಲ. ಓ ಹಾಯ್ ಚಿಕ್ಕು, ನಾನು ಯಲ್ಲಾಪುರದಲ್ಲಿದ್ದೀನಪ್ಪಾಜಿ. ಯಲ್ಲಾಪುರ UK nature stay ಅಲ್ಲಿದ್ದೀನಿ. ಅದೇ ನಿನ್ನೆ ಪ್ರೋಗ್ರಾಮ್ ಚೆನ್ನಾಗಾಯಿತು. ಪ್ರೋಗ್ರಾಮ್ ಮುಗಿಸ್ಕೊಂಡು ಇನ್ನು ನಾಳೆ ನ್ಯೂ ಇಯರ್ ಪ್ರೋಗ್ರಾಮ್ ಇದೆಯಲ್ಲ, ಅದಕ್ಕೆ ಎಲ್ಲ ಪ್ಲೇಸೆಲ್ಲ ನೋಡ್ತಾ ಇದ್ವಿ. ಸೊ ಅದನ್ನೆಲ್ಲ ನೋಡೋಣ ಅಂತ ಬಂದೆ. ಸೊ ಇಲ್ಲಿದೆ ನೋಡಿಪ್ಪ ಸೈಕ್ಲಿಂಗ್. ಎಸ್ ನೋಡಿ, ಸೈಕ್ಲಿಂಗ್ ಎಷ್ಟು ಚೆನ್ನಾಗಿದೆ. ಯಾರು ಮಾಡ್ತೀರಾ ಸೈಕ್ಲಿಂಗ್? ಓಹೋ, ನೋಡಿ ಎಷ್ಟು ಚೆನ್ನಾಗಿದೆ. ನೀವು ನೋಡಿದ್ದೀರಲ್ವಾ ಶಿವಾಜಿ ಸುರತ್ಕಲ್. ಅಲ್ಲಿಂದನೇ ಹುಡ್ಕೋದು. ಅವಳೊಂದು ಹುಡುಗಿ ಫೋಟೋ ತಕ್ಕೊಂಡಿರ್ತಾಳೆ ಆ ಜಾಗದಲ್ಲಿ ನಿಂತ್ಕೊಂಡು. ಆ ಸೆಲ್ಫಿನ ಹುಡುಕ್ತಾರೆ. ಹುಡುಕಿ ಅವರು வணக்கம், நல்லா இருக்கீங்களா? நான் நல்லா இருக்கேன். இது வந்து கர்நாடகாவில் ஒரு கன்னடத்தில் ரமேஷ் சார் ஒரு த்ரில்லர் மூவி பண்ணாங்க. அது வந்து ஃபிலிம் பேர் வந்து சிவாஜி சூரத்கல். அந்த படத்தில் ஒரு பொண்ணு இங்கே வந்து மிஸ் ஆயின்னு அந்த பொண்ணு இறந்து போகிறா. அந்த கேஸ் சர்ச் பண்ணுறதுக்காக, அந்த பாடி எங்கே இருக்குன்னு தேடுறதுக்காக ரமேஷ் சார் வருவாங்க. அந்த பிளேஸில் நான் இருக்கேன். இந்த பிளேஸ் வந்து UK nature stay Yellapur, deep jungle ஃபாரஸ்ட்டில் இருக்குது, நியர்பை எல்லாபுரா. ஸோ நாங்கள் எல்லாம் இங்கே வந்து இப்போ ப்ரோக்ராம் எல்லாம் முடிஞ்சிடுச்சு. அதுதான் இங்கே என்ஜாய் பண்ணோம். அவங்க எல்லாம் பண்ணிட்டு போயிட்டாங்க. நான் இதெல்லாம் பார்க்குறேன், எப்படி இருக்குன்னு பார்க்குறேன். ஆனால் சூப்பராக ಇದೆ. என்ன தமிழ் அவ்வளோ நல்லா இல்லை, மன்னிச்சுங்க, அப்புறமா திட்டாதங்க, ஓகேயா? ಸೊ ಹೇಗಿದೆ ನೋಡಿ ಪ್ಲೇಸು. ಇಲ್ಲಿ ಎಲ್ಲ ಫ್ಯಾಮ್ಲೀಸ್ ಬಂದು ಎಂಜಾಯ್ ಮಾಡ್ಬೋದು. ಸೊ ಬನ್ನಿ, UK nature ಸ್ಟೇಯಲ್ಲಿ ಎಂಜಾಯ್ ಮಾಡಿ. ಸೊ ಒಂದು ಫ್ಯಾಮ್ಲಿ ಗೆಟ್ ಟುಗೆದರ್, ಫ್ಯಾಮ್ಲಿ ಜೊತೆಲಿ ಒಂದು ವೀಕೆಂಡನ್ನು ನೀವು ಎಂಜಾಯ್ ಮಾಡ್ಬೋದು. ಸೊ ನಾನು ಸಹ ಜೋಕಾಲಿ ಆಡೋಣ ಅನ್ನಿಸ್ತಾ ಇದೆ. ದೇವ್ರೆ, ನಾನು ಇದು ವೇಟ್ ತಡೆಯಲ್ಲ ಅನ್ಕೋತೀನಿ. I think try ಮಾಡ್ತೀನಿ. I don't know. ಓ, ನನ್ನ ವೇಟ್ ತಡೆಯಲ್ಲ ಇದು. ನನ್ನ ವೇಟ್ ತಡೆಯಲ್ಲ. ಮುರಿದೋಗಿದೆ, ಬೇಡಪ್ಪ, ಭಯ ಆಗುತ್ತೆ. ಇದರಲ್ಲಿ ಟ್ರೈ ಮಾಡ್ತೀನಿ. ಓಕೆ, ಭಯ ಆಗುತ್ತೆ ಜೋಕಾಲಿ ಆಡಬೇಕು ಅಂದರೆ. ಸಣ್ಣವಳಿದ್ದಾಗೆಲ್ಲ ಸಿಕ್ಕಾಪಟ್ಟೆ ಆಟ ಆಡ್ತಿದ್ವಿ, ಈಗೆಲ್ಲ ಭಯ. ನೋಡಿದ್ರಲ್ಲ, UK nature ಸ್ಟೇಯಲ್ಲಿ ಚಿಕ್ಕ ಮಗು ಥರ ನಾನು ಆಟ ಆಡ್ತಾಯಿದ್ದೀನಿ. ನನ್ನ ವೇಟನ್ನ ಈ ಮರ ತಡ್ಕೊತಾ ಇದೆ, ಗ್ರೇಟ್ ಅಲ್ವಾ? ಸಿ, UK nature ಸ್ಟೇಗೆ ಬನ್ನಿ, ಎಂಜಾಯ್ ಮಾಡಿ ಫ್ಯಾಮ್ಲಿ ಜೊತೇಲಿ. ನನಗೊಳ್ಳೆ ಬ್ಲಾಗ್ ಮಾಡೋಕ್ಕೆ ಬರ್ತಾಯಿಲ್ಲ, ಹೆಂಗೋ ಬಂದಷ್ಟು ಮಾಡ್ತಾಯಿದ್ದೀನಿ, ಓಕೆನಾ? UK nature stay Yellapur.
So enjoying yourself. ಹೊಟ್ಟೆಯೊಳಗೆಲ್ಲ ಚಿಟ್ಟೆ ಬಿಟ್ಟಂಗೆ ಆಗ್ತಿದೆ ಬೈಕೆ. ಸೊ ಎಲ್ಲ ಕರೆಕ್ಟಾಗಿ ಎಕ್ಸ್ಪ್ಲೋರ್ ಮಾಡಬೇಕಲ್ವಾ? ನೋಡಿದ್ರಲ್ವ, ಎಲ್ಲ ಆ್ಯಕ್ಟಿವಿಟೀಸ್ ಆಡೋಕ್ಕೆ ಒಳ್ಳೆ ಪ್ಲೇಸ್ ಇದೆ. ಜೊತೆಯಲ್ಲಿ ಹೊರಗಡೆ ಹೋಗೋಣ ಮತ್ತು ಇನ್ನೂ ಏನೇನಿದೆ ನೋಡೋಣ. ಸೊ ಬನ್ನಿ ಫ್ರೆಂಡ್ಸ್. ಬ್ಯೂಟಿಫುಲ್ ಆಗಿದೆ ಅಂಥದ್ದೇ ನೋಡಿ, ಎಷ್ಟು ಚೆನ್ನಾಗಿದೆ. ವಾವ್. ನಾವು ಲಾಕ್ಡೌನ್ ಅಲ್ಲಿ ಬಂದಿದ್ದಿಲ್ಲಿ, I think 2020. ಅದಾದಮೇಲೆ ಈಗಲೇ ಬಂದಿರೋದು. ನೋಡಿರಿ, ಎಷ್ಟು ವರ್ಷ ನಾನು ಬಂದೇ ಇಲ್ಲ, ಅಂದರೆ ಇವೆಂಟಲ್ಲಿ ಬ್ಯುಸಿ. ಈ ಪ್ರಕೃತಿ ನಡುವೆ ಇರೋದೇ ಒಂದು ಮಜಾ. ಸಿ ನೋಡಿ, ಇದು ನೋಡಿದಿರಲ್ವ, ಶಿವಾಜಿ ಸೂರತ್ಕಲಲ್ಲಿ ಇದೇ ಆ ಪ್ಲೇಸು. ಇಲ್ಲೇ ಅವಳು ಶೂಟಿಂಗಲ್ಲಿ ಹುಡುಗಿ ಮಿಸ್ ಆಗುವಂಥ ಪ್ಲೇಸು. ಆ ಫಿಲಮ್ ಸಹ ಸೂಪರ್ ಡೂಪರ್ ಆಗಿದೆ. ಈ ಪ್ಲೇಸ್ ಸಹ ತುಂಬ ಫೇಮಸ್ ಆಗಿದೆ. So UK nature stay. So ನೋಡಿ, ನೇಚರ್ ಹೇಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಹೇಗಿದೆ UK nature stay, ಚೆನ್ನಾಗಿದೆಯಾ? ಸೊ ನೀವು ಎಲ್ಲ ಬಂದು ಎಂಜಾಯ್ ಮಾಡ್ಬೋದು, ಎಂಜಾಯ್ ಮಾಡಿ. ಸೊ ನಾನಂತೂ ಸುತ್ತಾಡಿ ಫುಲ್ಲು ಸುಸ್ತಾಗಿದ್ದೀನಿ. ಬೆಳಗ್ಗೆ ಒಳ್ಳೆ ಇಡ್ಲಿ ಇತ್ತು, ಆಮೇಲೆ ಚಟ್ನಿ ಸಾಂಬಾರಿತ್ತು, ಕಾಫಿ ಇತ್ತು, ಸೂಪರಾಗಿ ಮಾಡಿದರು. ಟಿಫನ್ ತಿಂದೆ. ಆಮೇಲೆ ಇಲ್ಲಿ ಕಾಡಲ್ಲಿ ಸಿಗುವಂಥ ಹನಿ, ಅಂದರೆ ಈ ಸಿದ್ದಿ ಜನಾಂಗದವರು ಈ ಕಾಡಲ್ಲಿರೋದ್ರಿಂದ ಅವರು ತಂದಂಥ ಜೇನನ್ನು ಗೌರ್ಮೆಂಟಿಗೂ ಕೊಡ್ತಾರೆ. ಹಾಗೆ ಇಲ್ಲೂ ಸಹ ಅವರ ತೋಟದಲ್ಲಿ ಕಟ್ಟಿರೋ ಜೇನಿನ ಒಂದು ಜೇನನ್ನು ಸಹ ಅವ್ರು ಕೊಡ್ತಾರೆ. ಸೊ ನೀವು ಬಂದಾಗ ಮರೀದೆ ಇಲ್ಲಿಂದ ಜೇನನ್ನು ತೊಗೊಂಡು ಹೋಗಿ. ಸೊ ನೋಡ್ತಾ ಇದ್ದೀರಲ್ಲ, ಒಳ್ಳೆ ಪ್ಲೇಸಲ್ಲಿ ನಾನೀಗ ವಾಕ್ ಮಾಡ್ತಾಯಿದ್ದೀನಿ. ಆಮೇಲೆ ಎಷ್ಟು ದಿನದಿಂದ ನಾನು ಯಾವುದು ಬ್ಲಾಗೇ ಮಾಡಿದ್ದಿಲ್ಲ, ಯಾಕೆಂದರೆ ನನಗೆ ಹೆಲ್ತ್ ಇಶ್ಯೂ ಆಗಿತ್ತು. ಈಗ ನಾನು ಆರಾಮಾಗಿದ್ದೀನಿ. ನೇಚರ್ ಸ್ಟೇ ಒಳಗೆ ನೇಚರಲ್ಲಿ ಬಂದು ಹುಷಾರಾಗಿದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಹೇಗಿದೆ ಪ್ಲೇಸ್. ಹಸಿವಾಗ್ತಾಯಿದೆ ಮಾರ್ರೆ.
ಅಡಿಕೆ ಎಲ್ಲ ಬಿದ್ದಿದೆ, ಬನ್ನಿ ತೋರಿಸ್ತೀನಿ. ಸಿ, ಅಡಿಕೆ ಯಾರಿಗೆ ಬೇಕು? ಅಡಿಕೆ, ಎಲೆ ಅಡಿಕೆ ನೋಡಿ, ಅಡಿಕೆ, ಬಾಳೆ ಎಲ್ಲ ಜೊತೆಲೇ ಇದೆ. ಸೊ ಒಂದು ಒಳ್ಳೆ ಪ್ಲೇಸು ಇದು. ಫೈರ್ ಕ್ಯಾಂಪು ಮತ್ತು ಔಟ್ಡೋರ್ ಇವೆಂಟ್ಗೆ ಒಂದೊಳ್ಳೆ ಪ್ಲೇಸ್ ಇದೆ. ಸೊ ನೇಚರ್ ನಡುವೆ ನೇಚರ್ ಸ್ಟೇ ನೋಡಿ. ಪೆಟ್ರೋಲ್ ಬೇಡ ಅಂತ ಕರೆಂಟ್ ಗಾಡೀಲಿ ಓಡಿಸ್ತಿದ್ದಾರೆ, ನೋಡಿದ್ರಲ್ಲ? ಸಿ, ಇದೆಲ್ಲ ಆ್ಯಕ್ಟಿವಿಟೀಸ್ ಇದೆ. ಬನ್ನಿ, ಎಂಜಾಯ್ ಮಾಡಿ. ನಿಮ್ಮ ಫ್ಯಾಮ್ಲಿ ಜೊತೇಲಿ ಒಂದು ಗುಡ್ ಟೈಮನ್ನು ಸ್ಪೆಂಡ್ ಮಾಡಿ. ಸೊ ಊಟ ಟೈಮ್ ಆಗಿದೆ, ಹಸಿವಾಗಿದೆ, ಊಟ ಮಾಡೋಣ. ಚಳಿ ಚಳಿ ಚಳಿ.